ನಗು ಒಂದು ಒಡವೆ, ಆ ಒಡವೆ ನಿಮ್ಮೆಲ್ಲರ ಮುಖದಲ್ಲಿ ಸದಾ ಇರಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಇವತ್ತು ನಾನು ಗೋಬಿ ಮಂಚೂರಿ ಸ್ಪೆಷಲ್ ಆಗಿ ಮಾಡ್ತಾ ಇದ್ದೇನೆ ನೋಡ್ರಿ. ನಿಮಗೆಲ್ಲ ತೋರ್ಸೋಣ, ನಿಮ್ಮ ಜೊತೆಗೆಲ್ಲ ಶೇರ್ ಮಾಡೋಣ ಅಂತ ಅನ್ನಿಸ್ತು. ಇಲ್ಲಿ ಇಷ್ಟು ದೊಡ್ಡದು ನಾನು ಗೋಬಿ ತೊಗೊಂಡಿದ್ದೆ. ಗೋಬಿ ದೊಡ್ಡದಿರೋ ಸಂಬಂಧನ ನಾನು ಗೋಬಿ ಮಂಚೂರಿ ಮಾಡೋ ಪ್ಲ್ಯಾನ್. ಪಾಪ ನನ್ನ ಮಗಳಿಗೆ ನಾನು ಹೇಳಿಟ್ಟಿದ್ದೆ ಕಟ್ ಮಾಡಿಡು ಅಂತಂದೇಳಿ. ನಾನು ಡ್ಯೂಟಿಗೆ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಪಾಪ ಇಷ್ಟು ಚೆನ್ನಾಗಿ ಹಿಂಗೆಲ್ಲ ಕಟ್ ಮಾಡಿ ಕವರ್ ಮಾಡಿ ಇಟ್ಟಿದ್ಲು. ನಾನು ಬಂದ ಮೇಲೆ ಈಗ ಹಿಂಗೆ ನೀರು ಕುದಿಯೋಕೆ ಇಟ್ಟಿದ್ದೀನಿ. ಇದ್ರಲ್ಲಿ ಸಿಕ್ಕಾಪಟ್ಟೆ ಕೆಮಿಕಲ್ಸ್ ಮತ್ತು ಹುಳ ಎಲ್ಲ ಕೀಡೆಗಳೆಲ್ಲ ಇರ್ತಾವಲ್ಲ, ಅದ್ರ ಸಂಬಂಧ ನಾನು ಚೆನ್ನಾಗಿ ಒಂದು ಒಂದು ಸಲ ಕುದಿಸ್ಬಿಡ್ತೀನಿ ಇದನ್ನು. ಇದರಲ್ಲಿರೋ ಇದು ಹುಳ ಆಗಬಾರ್ದು ಅಂತಂದೇಳಿ ಸಿಕ್ಕಾಪಟ್ಟೆ ಕೆಮಿಕಲ್ಸ್ ಸ್ಪ್ರೇ ಮಾಡಿರ್ತಾರೆ. ಆ ಕೆಮಿಕಲ್ಲು ನಮಗೆ ಬಾಡಿಗೆ ಹಾರ್ಮ್ ಆಗಬಾರ್ದು ಮತ್ತು ಕೀಡೆ ಕೀಡೆಗಳಿದ್ರೂ ಎಲ್ಲ ಸತ್ತು ಹೋಗ್ತಾವಂತಂದು ಹೇಳಿ ಆ ಥರ ನಾನು ಒಂದು ಒಂದು ಕುದಿಯಾಕೆ ನೀರು ನೀರು ಕುದಿಯಾಕೆ ಇಟ್ಟು ಇಲ್ಲಿ ಒಂದು ಬಟ್ಲು ಮೈದಾ ತಗೊಂಡ್ರೆ ಅರ್ಧ ಬಟ್ಲು ಕಾರ್ನ್ ಪೌಡ್ರ್ ತೊಗೊಂಡಿದ್ದೀನಿ. ನಾನು ಚಿಕ್ಕ ಬಟ್ಲು ದೊಡ್ಡ ಬಟ್ಲು ತೊಗೊಂಡಿದ್ದೀನಿ. ನಿಮಗೆ ಅಳತೆಗೆ ಹೇಳ್ತಾ ಇದ್ದೀನಿ. ನಾನು ಸುಮ್ಮನೆ ಹಾಗೆ ಮಾಡ್ತಿರ್ಬೇಕಾದ್ರೆ ನಾನು ಒಂದು ಲೆಕ್ಕಕ್ಕೆ ಹಾಕ್ಕೊಂಡಿರ್ತೀನಿ. ಅದಕ್ಕೆ ನಿಮಗೆ ಇಲ್ಲಿ ಏನು ಹೇಳಿದ್ದೀನಿ, ಒಂದು ಬಟ್ಲು ಮೈದಾ ಹಿಟ್ಟು ಅರ್ಧ ಬಟ್ಲು ಕಾರ್ನ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಟೇಸ್ಟಿಗೆ ಅಚ್ಚ ಖಾರದ ಪುಡಿ. ನೀವು ಇಲ್ಲಿ ಖಾರ ಖಾರದ ಕಲ್ಲರು ಚೆನ್ನಾಗಿರೋ ಕಲರ್ ಹಾಕ್ಕೊಂಡ್ರೆ ನಿಮ್ಮದು ಗೋಬಿ ಕಲರ್ಸ್ ಎಲ್ಲ ಚೆನ್ನಾಗಿ ಬರ್ತೈತಿ. ಇಲ್ಲಾಂದರೆ ಕಲರ್ ಮಿಕ್ಸ್ ಮಾಡ್ಕೊರ್ರಿ. ನಾನಿಲ್ಲಿ ಕಲರ್ ಏನು ಹಾಕಲ್ಲ. ಇಲ್ಲಿ ಒಂದು ಸಲ ಗೋಬಿ ಕುದಿಯಾಕಿಟ್ಟಿದ್ನಲ್ಲ ನಾನು, ಅದನ್ನು ಹಾಗೆ ಮಿಕ್ಸ್ ಮಾಡಿಕೊಂಡೆ ನಾನು. ಇದು ಮ್ಯಾಗಿಂದೆಲ್ಲ ಕೆಳಗೆ ಹೋಗಲಿ, ಕೆಳಗಿಂದ ಮ್ಯಾಗಿಂದ ಬರಲಿ ಅಂತಂದು ಹೇಳಿ. ಹಾಗೆ ಇಲ್ಲಿ ರುಚಿ ತಕ್ಕಷ್ಟು ನಾನು ಉಪ್ಪನ್ನು ಕೂಡ ಹಾಕ್ಕೊಂಡೆ. ಇದು ನಾಲ್ಕು ಐಟಮ್ ಅಷ್ಟೇ ಸಾಕು. ಇಲ್ಲಿ ಖಾರ ನಿಮಗೆ ಜಾಸ್ತಿ ಬೇಕು, ಸ್ಪೈಸಿ ಬೇಕಂದರೆ ಖಾರ ಜಾಸ್ತಿ ಹಾಕೋರಿ, ಆಗಲೇ ಹೇಳ್ದಂಗೆ. ಈಗ ಇದು ಚೆನ್ನಾಗಿ ಒಂದು ಸ್ವಲ್ಪ ಕುದಿ ಬರ್ತಾ ಇದೆ ನೋಡಿರಿ. ಇದನ್ನು ನಾನು ಏನು ಇಲ್ಲಿ ಸ್ಟೇನರ್ ತೊಗೊಂಡ್ಬಿಟ್ಟು ನಾನು ಸ್ಟೇನ್ ಮಾಡ್ಕೋತೀನಿ. ಚೆನ್ನಾಗಿ ಸ್ಟೇನ್ ಮಾಡ್ಕೊಂಡು ನೀರಿಲ್ಲ ಅಂತಂದ್ರೆ ಇದು ಚೆನ್ನಾಗಿ ಆಗ್ತತಿ. ನಾನು ಆ್ಯಕ್ಚುಲಿ ಇದು ಕಟ್ ಮಾಡಿಕೊಂಡು ಈ ಥರ ನೀರಲ್ಲಿ ಸೋಸ್ಬಿಟ್ಟು ಈ ಪೌಡ್ರನ್ನೆಲ್ಲ ಅದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಿದ್ದೆ. ಬಟ್ ನಿಮಗೆಲ್ಲ ಅಳತೆ ತೋರಿಸ್ಬೇಕಲ್ಲ ಅಂತಂದೇಳಿ ನಾನು ಈ ಥರ ಮಾಡ್ತೀನಿ. ನಾನು ಸುಮಾರಾಗಿ ಮಾಡಿರ್ತೀನಿ ಯಾವಾಗಾದರೂ ಗೋಬಿ ತಗೊಂಡಾಗ ಸಾಯಂಕಾಲ ಸ್ನ್ಯಾಕ್ಸಿಗೆ ಅಂತಂದು ಹೇಳಿ. ಈಗ ಇದನ್ನು ಬೀಟರ್ ಸಹಾಯದಿಂದ ಇದು ಮಿಕ್ಸ್ ಮಾಡ್ತಾ ಇದ್ದೆ. ಇದೇನು ಕಾರ್ನ್ ಪೌಡ್ರ್ ಆಗಿರೋದ್ರಿಂದ ಗಂಟು ಆಗಂಗಿಲ್ಲ. ಬಟ್ ಈ ಥರ ಏನಾರ ಮಾಡ್ತಿರ್ಬೇಕಾದ್ರೆ ಮಗಳು ಹೆಲ್ಪ್ ಮಾಡ್ತಾಳೆ. ಮಗಳು ನಾನು ಇದರಿಂದ ಮಾಡ್ತೀನಿ ಅಂತ ಅವಳೇ ಮಿಕ್ಸ್ ಮಾಡಿದ್ಲು. ಫಸ್ಟ್ ಈ ಡ್ರೈ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಎಷ್ಟೆಷ್ಟು ಬೇಕೋ ನೀರು ಅಷ್ಟಿಷ್ಟು ಹಾಕ್ಕೊಂಡು ಮಾಡ್ಕೊಳ್ರಿ. ಇದು ಕನ್ಸಿಸ್ಟೆನ್ಸಿ ಒಂದು ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು. ಭಾಳ ನೀರಾಯ್ತು ಅಂತಂದರೆ ನಿಮಗೆ ಈ ಗೋಬಿ ತಗೊಂಡ್ಬಿಟ್ಟು ಹಿಂಗೆ ಎತ್ತಿ ಬಿಡೋಕ್ಕೂ ಹೋಗಂಗಿಲ್ಲ ನೋಡಿರಿ. ಇದು ಕನ್ಸಿಸ್ಟೆನ್ಸಿ ಇಷ್ಟಿದ್ರೆ ನಿಮಗೆ ಕರೆಕ್ಟ್ ಆಗುತ್ತಾ. ನಿಮಗೆ ತೆಳ್ಳಗೆ ಅನ್ನಿಸ್ತು ಅಂತಂದರೆ ಬೇಕಂದರೆ ಇನ್ನೊಂದು ಸ್ವಲ್ಪ ಮೈದಾ ಹಿಟ್ಟು ಸ್ವಲ್ಪ ಕಾರ್ನ್ ಪೌಡ್ರ್ ಹಾಕ್ಕೊಂಡ್ರೂ ಬರುತ್ತೆ. ನಾನು ಆ್ಯಕ್ಚುಲಿ ಅಳತೆ ಮಾಡೋದೇ ಇಲ್ಲ ಯಾವಾಗಲೂ, ನಿಮಗೆ ತೋರಿಸ್ಲಿಕ್ಕೆ ಅಂತಂದು ಹೇಳಿ ನಾನೆಲ್ಲ ಹಿಂಗೆ ಅಳತೆ ಎಲ್ಲ ತೋರಿಸೋದು. ಇಲ್ಲಿ ಗೋಬಿಯಿಂದ ನೀರನ್ನು ಕೂಡ ಎಲ್ಲ ಸ್ಟೇನ್ ಆಗಿತ್ತು. ನಾ ಇದರಲ್ಲಿ ಹಿಟ್ಟು ಮಿಕ್ಸ್ ಮಾಡಿದ್ದೆಲ್ಲ ಅದರಲ್ಲಿ ಕೂಡ ಇದನ್ನೆಲ್ಲ ಗೋಬಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗ ತಗೊಂಡು ತಗೊಂಡು ಬಿಡಲಿಕ್ಕೆ ಅಂತಂದೇಳಿ ನಾ ಈಗ ಇದನ್ನು ರೆಡಿ ಮಾಡ್ಕೊಂತಿರ್ಬೇಕಾದ್ರೆ ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಈಗ ಎಣ್ಣೆನೂ ಚೆನ್ನಾಗಿ ಕಾದಿದೆ. ಈಗ ನೋಡಿರಿ, ನಾನು ಹಿಂಗೆ ಒಂದೊಂದೇ ಒಂದೊಂದೇ ತಗೊಂಡಾದ್ರೂ ಬಿಡ್ತೀನಿ. ಇಲ್ಲ ಒಂದು ಐದು ಆರು ಕೈಯಲ್ಲಿ ಇಟ್ಕೊಂಡು ಬಿಟ್ಟು ಒಂದೊಂದೇನೂ ನೀವು ಬಿಡ್ಬೋದು. ನಿಮಗೆ ಯಾವ ಥರ ರೂಢಿ ಇದೆ ನೋಡಿರಿ. ಎಣ್ಣೆ ಎಲ್ಲ ಬಿಡಬೇಕಾದ್ರೆ ಹುಷಾರಾಗಿ ಬಿಡಿ. ಈಗ ಈ ಥರ ಒಂದೊಂದೇ ಬಿಟ್ಟರೆ ನಿಮಗೆ ಅನುಕೂಲ ಆಗುತ್ತೆ. ನೀವು ಮೊದಲು ಬಿಡೋರು ಅಥವಾ ಕಲಿಯೋರು ಅಂತಂದು ಅನ್ ಈಗೀಗ ಕಲ್ತು ಅಡುಗೆ ಮಾಡೋರಾದರೆ ಈ ಥರ ಒಂದೊಂದೇ ಮಾ ಬಿಡ್ಬೋದು. ಈ ಥರ ನೋಡಿರಿ, ಹಿಂಗೆ ಹಾಕಿದ ಮೇಲೆ ಇದನ್ನ ಆಮೇಲೆ ನಿಧಾನಕ್ಕೆ ಟರ್ನ್ ಮಾಡ್ಕೊರಿ. ಭಾಳ ಚೆನ್ನಾಗಿ ಬರ್ತೈತಿ ಕ್ರಿಸ್ಪಿಯಾಗಿ. ಅಂದರೆ ಒಂದು ಸ್ವಲ್ಪ ಇದನ್ನು ಮೀಡಿಯಮ್ ಉರಿಲಿನೇ ಒಂದು ಸ್ವಲ್ಪ ತುರ್ಗುನು ಕರಿಬೇಕು. ಈಗ ನೋಡಿರಿ, ಇದೆಲ್ಲ ಈಗ ಚೆನ್ನಾಗಿ ಆಗೈತಿ, ಚೆನ್ನಾಗಿ ಫ್ರೈ ಆಯ್ತು. ಈಗ ನಾನು ಇದನ್ನು ಎತ್ತಿ ಒಂದು ಪಾತ್ರೆಗೆ ಹಾಕ್ಕೋತೀನಿ. ಹಾಗೆ ಸೆಕೆಂಡ್ ರೌಂಡು ನಾನು ಮತ್ತೆ ಬಿಡ್ತಾ ಇದ್ದೆ. ಇದು ನಾವು ತೆಗಿತಿರ್ಬೇಕಾದ್ರೆ ಉಪ್ಪು ಚೆನ್ನಾಗೈತಿಲ್ಲೋ, ಕರ ಖಾರ ಕರೆಕ್ಟ್ ಆಗೈತಿಲ್ಲೋ ಅಂತಂದೇಳಿ ನೋಡಿಬಿಟ್ಟು, ಇದು Ghobi sixty five type ಇದೇ ನನಗೆ ಲೈಕ್ ಆಗ್ತೈತಿ. ಸುಮಾರಾಗಿ ಮಗಳು ನಾವು ಇಲ್ಲೇ ಕರೆದು ಕರ್ಕೊಂಡು ತಿಂದು ಮುಗಿಸ್ಬಿಟ್ಟಿರ್ತೇವೆ ನಾವು ಆಲ್ಮೋಸ್ಟ್. ಎಲ್ಲ ಮುಗಿಸ್ಬಿಟ್ಟು ಲಾಸ್ಟ್ ರೌಂಡು ಅಲ್ಲಿ ಕರಿಯಾಕಿಟ್ಟಿದ್ದೆ. ಅದು ಕರೆದು ಬಿಟ್ಟರಷ್ಟೊತ್ತಿಗೆ ನಾವು ಇಲ್ಲಿ ಒಗ್ಗರಣೆ ಕೊಡ್ಕೋಬೋದು ಅಂತಂದೇಳಿ ಇಲ್ಲೊಂದು ಬಾಳಿಗೆ ಇಟ್ಕೊಂಬಿಟ್ಟು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಎಣ್ಣೆಲಿ ಡೀಪಾಗಿರ್ತಾವಲ್ಲ ಅವು ಅಂತಂದೇಳಿ ಜಾಸ್ತಿ ಎಣ್ಣೆ ಹಾಕಿಲ್ಲ. ಇದು ಎಣ್ಣೆ ಕಾದಿದೆ ನೋಡಿರಿ. ಇಲ್ಲಿ ಕರಿಬೇವು ಹಾಕ್ಕೊಂಡೆ. ಹಾಗೆ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ವಿ, ಅದನ್ನು ಕೂಡ ಹಾಕೊಂಡ್ವಿ. ಮತ್ತು ಅದು ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಉದ್ದುದ್ದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಅದನ್ನು ಕೂಡ ಕ ಹಾಕಿದ್ವಿ ನಾವು. ಹಾಕ್ತೇನೆ ಈಗ ಇಲ್ಲಿ ಚೆನ್ನಾಗಿ. ಇದೆಲ್ಲ ಪಾಪ ಈ ಥರ ಎಲ್ಲ ಮಾಡಬೇಕಾದ್ರೆ ಮಗಳನ್ನೇ ಕಟ್ ಮಾಡಿ ಇಟ್ಟಿದ್ಲು ಇದೆಲ್ಲ. ಅವಳೇ ಅವಳದು ಈ ಥರದ್ವೆಲ್ಲ ನಾವು ಸ್ನ್ಯಾಕ್ಸ್ ಮಾಡ್ತಿರ್ಬೇಕಾದ್ರೆ ಫುಲ್ ಖುಷಿ ಅವಳಿಗೆ, ಎಲ್ಲ ಹೆಲ್ಪ್ ಆಲ್ಮೋಸ್ಟ್ ಮಾಡ್ತಾಳೆ. ವೆಜಿಟೇಬಲ್ ಕಟ್ ಮಾಡೋದಿತ್ತು ಅವಳಿಗೆ ಖುಷಿ, ಎಲ್ಲ ಅವಳೇ ಕಟ್ ಮಾಡಿಟ್ಟಿದ್ದ ಆಲ್ಮೋಸ್ಟ್. ಈ ಚಿಕ್ಕದಾಗಿ ಈರುಳ್ಳಿ ಕೂಡ ಕಟ್ ಮಾಡಿಟ್ಟಿದ್ಲು, ಅದನ್ನು ಕೂಡ ನಾನು ಇಲ್ಲಿ ಹಾಕೋತೀನಿ ನೋಡಿರಿ. ಇದು ಚೆನ್ನಾಗಿ ಫ್ರೈ ಆದರೆ ಇದು ನಾನು ಒಗ್ಗರಣೆಗೆ ಆ್ಯಕ್ಚುಲಿ ಇಲ್ಲಿ ಏನು ಮಾಡ್ತಾರೆ ಅಂದ್ರೆ ಇದೆಲ್ಲ ಹಾಕಿಬಿಟ್ಟು ಮೈದಾ ಹಿಟ್ಟು ಮತ್ತು ಕಾರ್ನ್ ಪೌಡ್ರ್ ಸ್ವಲ್ಪ ಪೇಸ್ಟ್ ಮಾಡಿಬಿಟ್ಟು ಹಾಕ್ತಾರೆ ಗೋಬಿ ಮಂಚೂರಿಗೆ. ಇಲ್ಲಿ ನಾನು ಅದು ಹಾಕ್ತಾ ಇಲ್ಲ, ಅಂದರೆ ಇದು ಕ್ರಿಸ್ಪಿ ಮತ್ತು ಕ್ರಂಚಿ ಹೋಗ್ಬಿಡ್ತೈತಿ ಇದು ಅಂತಂದರೆ, ಚೆನ್ನಾಗಿ ಕ್ರಿಸ್ಪಿ ಕ್ರಂಚಿ ಇರುತ್ತಲ್ಲ ಇದು ಹೋಗ್ಬಿಡುತ್ತೆ ಅಂದು. ಮತ್ತು ನನಗೆ ಇಲ್ಲಿ ಸಿಕ್ಸ್ಟಿ ಫೈವ್ ಟೈಪ್ ತಿನ್ನಕ್ಕೆ ನಮಗೆ ಸೇರ್ತೈತಿ ಇಲ್ಲಿ, ಅದಕ್ಕೆ ನಾನು ಇಷ್ಟೇ ಒಗ್ಗರಣೆ ಕೊಡ್ಕೋತೀನಿ. ಹಂಗೆ ಇಲ್ಲಿ ಲಾಸ್ಟಿಗೆ ಬ್ಲ್ಯಾಕ್ ಸೋಯಾ ಸಾಸನ್ನು ನಾನು ಒಂದು ಟೇಬಲ್ ಸ್ಪೂನಷ್ಟನ್ನು ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಇಲ್ಲಿ ಇದಕ್ಕೆ ಗೋಬಿ ಮಂಚೂರಿ ಆಗಲಿ ಮತ್ತು Ghobi sixty five ಆಗಲಿ ರೆಡ್ ಚಿಲ್ಲಿ ಸಾಸ್ ಇರಬೇಕು. ಇಲ್ಲಿ ರೆಡ್ ಚಿಲ್ಲಿ ಸಾಸ್ ಖಾಲಿ ಆಗಿತ್ತು ನಮ್ಮ ಮನೇಲಿ, ನಾನು ಇಲ್ಲಿ ಗ್ರೀನ್ ಚಿಲ್ಲಿ ಸಾಸನ್ನು ಹಾಕೋತಾ ಇದ್ದೀನಿ ಒಂದು ಟೇಬಲ್ ಸ್ಪೂನು. ಹಾಗೆ ಮತ್ತು ಇಲ್ಲಿ ಒಂದು ಟೇಬಲ್ ಸ್ಪೂನು ವಿನೇಗರನ್ನು ಕೂಡ ಹಾಕೋತೀನಿ. ನಿಮಗೆ ಇಲ್ಲಿ ಟೊಮೊಟೊ ಕೆಚಪ್ ಬೇಕಂದರೆ ಹಾಕೋರಿ, ನಮಗೆ ಇಲ್ಲಿ ಸೇರಲ್ಲ. ಬೇಕಂದ್ರೆ ಸೈಡ್ ಡಿಶ್ಶಿಗೆ ಅದು ಎದ್ ಎದ್ಕೊಂಡು ಎದ್ಕೊಂಡು ತಿನ್ಬೇಕಾದ್ರೆ ಹಾಕ್ಕೊಳ್ ಹಾಕ್ಕೊಳ್ಬೋದು ಅಂತಂದೇಳಿ ನಾನು ಇಲ್ಲಿ ಹಾಕಲಿಲ್ಲ ಟೊಮೊಟೊ ಕೆಚಪ್, ಸ್ವೀಟ್ ಸ್ವೀಟ್ ಆಗುತ್ತೆ ಅಂತಂದೇಳಿ. ಇದೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡಿದ್ರೆ Ghobi sixty five ready ನೋಡಿರಿ. ನೀವು ಮೈದಾ ಮತ್ತು ಕಾರ್ನ್ ಪೌಡ್ರನ್ನ ಪೇಸ್ಟ್ ಮಾಡಿ ಹಾಕ್ಕೊಂಡ್ರೆ ಇದು ಮಂಚೂರಿ ಆಗುತ್ತೆ, ಬಟ್ ಇವು ಸಾಫ್ಟ್ ಆಗಿಬಿಡ್ತಾವೆ. ನಮಗೆ ಅದೆಲ್ಲ ಲೈಕ್ ಆಗಲ್ಲ, ನಾವು ಇದನ್ನೇ ಇಷ್ಟಪಡ್ತೀವಿ. ಅದಕ್ಕೆ ನಾನು ರೆಸ್ಟೋರೆಂಟ್ ಸ್ಟೈಲಲ್ಲಿ ಇದೇ ಥರ ಇರ್ತೈತಿ ರೆಸ್ಟೋರೆಂಟ್ ಒಳಗೆ, ಹೋಟೆಲ್ ಒಳಗೆ, ಮತ್ತು ಭಾಳ ಚೆನ್ನಾಗಿರ್ತೈತಿ ಇದು. ಅದಕ್ಕೆ ನಾನು ಇದು Ghobi sixty five ಇದೇ ಥರ ಮಾಡಿದ್ದೀನಿ. ಎಲ್ಲ ಸೇಮು, ಬಟ್ ಲಾಸ್ಟಿಗೆ ಮೈದಾ ಹಿಟ್ಟು ಮತ್ತು ಕಾರ್ನ್ ಪೌಡ್ರ್ ಹಾಕ್ಕೊಂಡ್ರೆ ಮಾತ್ರ ಇದು ಸೊ ಸಾಫ್ಟಾಗಿ ಬಂದು ಮಂಚೂರಿಯನ್ ಆಗುತ್ತೆ ಅಷ್ಟೆ.
ಪಕ್ಕಾ ನೀವು Ghobi 65 ಮಾಡೋದಾದ್ರೆ ಇನ್ನೂ ಕ್ರಂಚಿ ಕ್ರಿಸ್ಪಿ ಬೇಕಂತಂದ್ರೆ ಫಸ್ಟಿಗೆ ನಾನು ತೋರಿಸಿದ ಹಿಟ್ಟಿನಾಗ ಎರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕೊಂಡ್ರು ಕೂಡ ಸಿಕ್ಕಾಪಟ್ಟೆ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಬರ್ತಾವೆ. ಅದನ್ನು ಒಂದ್ಸಲ ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್. ಈ ನಿಮಗೆ ಈ ವಿಡಿಯೋನ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ ಗೋಬಿ ಮಂಚೂರಿ ಮಾಡಿಕೊಂಡು ತಿನ್ನೋದು ಹೇಗೆ ಅಂತಂದು ಹೇಳಿ. ಹಾಗೆ ನಿಮಗೆ ಚೆನ್ನಾಗಿ ಅನ್ನಿಸ್ತಂತಂದರೆ, ಚೆನ್ನಾಗಿ ಅನಿಸಿಲ್ಲ ಅಂದರೆ ಏನು ಅನಿಸಿದ್ರು ಕಮೆಂಟ್ ಮಾಡಿ ಪ್ಲೀಸ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ನೀವು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಇಲ್ಲಿ ನಾನು ಗೋಬಿ ಮಂಚೂರಿ ರೆಡಿ ಆಯ್ತಲ್ಲ, ಹಾಗೆ ಸರ್ವ್ ಮಾಡೋಣ ಅಂತಂದೇಳಿ ಸರ್ವ್ನು ಕೂಡ ಮಾಡಿದೆ. ಭಾಳ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿ, ಮಧ್ಯೆ ಮಧ್ಯೆ ಇದು ಕರಿಬೇವು ಹಾಗೆ ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಬರ್ತಾಯಿತ್ತು. ಖುಷಿ ಅನ್ನಿಸ್ತು. ಈ ಥರದ್ದು ನಾವು ಮನೇಲೇ ಮಾಡ್ಕೊಂಡು ತಿಂತೇವಲ್ಲ, ಹೊರಗಡೆ ಏನೋ ಟೇಸ್ಟಿಂಗ್ ಪೌಡ್ರು ಅದು ಇದು ಕಲರು ಅದೆಲ್ಲ ಮಿಕ್ಸ್ ಮಾಡಿರ್ತಾರೆ. ಮಾಡೋದಷ್ಟೇ ಕಷ್ಟ, ಬಟ್ ಮಾಡಿದ ಮೇಲೆ ನಾವು ಮಾಡಿದ್ದು ಅನ್ನೋ ಖುಷಿ ಸಿಕ್ಕಾಪಟ್ಟೆ ಇರ್ತೈತಿ. ಅದಕ್ಕೆ ನಾನಿಲ್ಲಿ ಮನೇಲೇ ಮಾಡೋದು ಆಲ್ಮೋಸ್ಟ್ ರೂಢಿ ಮಾಡ್ಕೊಂಡ್ಬಿಟ್ಟಿರ್ತೀನಿ. ನಿಮ್ಮೆಲ್ಲರ ದಿನ ನಗುವಿನಿಂದ ಕೂಡಿ ನಗುವಿನಿಂದ ಕೊನೆಯಾಗಲಿ.